My precious children of God, I welcome all of you to this program and I greet each one of you in the name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today we are going to meditate Job chapter 42 verse 2, and it says, I know that you can do all things. No purpose of yours can be withheld from you.
ಯೋಬ 42:2 ವಚನ ಹೇಳುತ್ತದೆ, ನೀನು ಸಕಲ ಕಾರ್ಯಗಳನ್ನು ನಡೆಸಬಲ್ಲಿಯೆಂತಲೂ ಯಾವ ಸಂಕಲ್ಪವೂ ನಿನಗೆ ಅಸಾಧ್ಯವಲ್ಲವೆಂತಲೂ ತಿಳಿದುಕೊಂಡೇ ಇದ್ದೇನೆ.
Job was a man of God,
ಯೋಬನು ದೇವ ಮನುಷ್ಯನಾಗಿದ್ದನು,
trusted God completely.
ಸಂಪೂರ್ಣವಾಗಿ ದೇವರನ್ನು ನಂಬಿದ್ದನು, ಸಂಪೂರ್ಣವಾಗಿ ದೇವರನ್ನು ಪ್ರೀತಿಸುತ್ತಿದ್ದನು,
He loved the Lord completely. He had a close communion with the Lord.
ದೇವರೊಂದಿಗೆ ಆತ್ಮೀಯ ಸಂಬಂಧ ಹೊಂದಿದ್ದನು.
But with all that, he lost everything.
ಹೀಗಿದ್ದರೂ ಕೂಡ ಅವನು ಎಲ್ಲವನ್ನೂ ಕಳೆದುಕೊಂಡನು.
Lost his children, lost his health.
ಮಕ್ಕಳನ್ನು ಕಳೆದುಕೊಂಡನು, ಆರೋಗ್ಯ ಕಳೆದುಕೊಂಡನು, ಏನೂ ಇಲ್ಲದಂತಾದನು.
He was nothing. But in the midst of everything, he cried unto the Lord,
ಆದರೆ ಇವೆಲ್ಲದರ ಮಧ್ಯೆಯೂ ದೇವರಿಗೆ ಮೊರೆಯಿಟ್ಟನು,
You are my only hope.
ದೇವರೇ, ನೀನೊಬ್ಬನೇ ನನ್ನ ನಿರೀಕ್ಷೆ.
Job 13:15, Job says, Though he slay me, yet will I trust him.
ಯೋಬ 13:15 ವಚನ ಹೇಳುತ್ತದೆ, ಆತನು ನನ್ನನ್ನು ಕೊಂದರೂ ಕೂಡ ಆತನ ಮೇಲೆಯೇ ಭರವಸೆ ಇಡುವೆನು.
And also in Job 23 verse 10, when he has tested me, I shall come forth as gold. That was his hope.
ಯೋಬ 23:10 ವಚನ ಹೇಳುತ್ತದೆ, ಆತನಾದರೂ ನನ್ನ ದಾರಿಯನ್ನು ಬಲ್ಲನು, ನನ್ನನ್ನು ಶೋಧಿಸಿದರೆ ಚೊಕ್ಕ ಬಂಗಾರವಾಗಿ ಕಾಣಿಸುವೆನು. ಇದು ಅವನ ನಿರೀಕ್ಷೆ.
Hallelujah.
Hallelujah.
My friends, how much you love the Lord.
ಸ್ನೇಹಿತರೆ, ನೀವು ಎಷ್ಟಾಗಿ ದೇವರನ್ನು ಪ್ರೀತಿಸುವಿರಿ?
Do you trust him at all times?
ಎಲ್ಲ ಸಮಯದಲ್ಲಿಯೂ ಆತನ ಮೇಲೆ ನಂಬಿಕೆ ಇದೆಯೋ?
When you have lost everything, do you look unto the Lord and trust him?
ಎಲ್ಲವನ್ನೂ ಕಳೆದುಕೊಂಡಾಗಲೂ ಆತನ ಮೇಲೆ ದೃಷ್ಟಿಯಿಟ್ಟು ಆತನನ್ನು ನಂಬುವಿರೋ?
That's what Job did.
ಇದನ್ನೇ ಯೋಬನು ಮಾಡಿದನು.
He was fully trusting him.
ಆತನ ಮೇಲೆ ಭರವಸೆ ಇಟ್ಟನು,
He was clinging on to God tightly.
ದೇವರನ್ನು ಗಟ್ಟಿಯಾಗಿ ಹಿಡಿದುಕೊಂಡನು.
His friends were mocking at him.
ಸ್ನೇಹಿತರು ಹೀಯಾಳಿಸಿದರು, ಕುಟುಂಬದವರು ಹೀಯಾಳಿಸಿದರು, ಯಾರೂ ಅವನನ್ನು ಧೈರ್ಯಪಡಿಸಲಿಲ್ಲ.
Family was mocking at him. There was nobody to encourage him. But his eyes were upon God.
ಆದರೆ ದೇವರನ್ನು ದೃಷ್ಟಿಸಿದನು.
He is my God.
ಆತನೇ ನನ್ನ ದೇವರು, ಆತನು ನನ್ನನ್ನು ಕೈ ಬಿಡುವುದಿಲ್ಲ.
He will not let me down. Though he slay me, yet will I trust him.
ಆತನು ನನ್ನನ್ನು ಕೊಂದರೂ ಕೂಡ ಆತನಲ್ಲಿಯೇ ಭರವಸೆ ಬಿಡುವೆನು ಅಂದನು.
That was his hope.
ಇದು ಅವನ ನಿರೀಕ್ಷೆಯಾಗಿತ್ತು.
And Job 23:10, he says, when he has tested me, I shall come forth as gold.
ಯೋಬ 23:10 ಹೇಳುತ್ತಾನೆ, ಆತನು ನನ್ನನ್ನು ಶೋಧಿಸಿದರೆ ಚೊಕ್ಕ ಬಂಗಾರವನ್ನು ಪಡೆಯುವನು ಎಂದು.
Yes, because he trusted the Lord so much, the Lord was pleased with him.
ಅವನು ದೇವರ ಮೇಲೆ ಇಷ್ಟು ಭರವಸವಿಟ್ಟದ್ದರಿಂದ ದೇವರು ಅವನನ್ನು ಮೆಚ್ಚಿದನು.
And he brought him out of all oppositions and all the problems he went through.
ಅವನು ಹಾದು ಹೋದ ಎಲ್ಲಾ ಕಷ್ಟ ಸಂಕಟಗಳಿಂದಲೂ ದೇವರು ಅವನನ್ನು ಬಿಡಿಸಿ ಹೊರತಂದನು.
And he blessed him abundantly.
ಹೇರಳವಾಗಿ ಅವನನ್ನು ಆಶೀರ್ವದಿಸಿದನು.
Hallelujah.
Hallelujah.
My friends, the same God is here.
ನನ್ನ ಸ್ನೇಹಿತರೇ, ಅದೇ ದೇವರು ಇಲ್ಲಿದ್ದಾನೆ.
He is a living God.
ಜೀವಿಸುವ ದೇವರು, ಪ್ರೀತಿಸುವ ದೇವರು.
And He is a loving God. He wants to do the same thing in your life too.
ನಿಮ್ಮ ಜೀವಿತದಲ್ಲಿಯೂ ಇದನ್ನೇ ಮಾಡಲು ಬಯಸುತ್ತಾನೆ.
Do you say that you have lost everything?
ಎಲ್ಲವನ್ನೂ ಕಳೆದುಕೊಂಡಿದ್ದೇನೆ, ನನಗೆ ಭರವಸೆ ಇಲ್ಲ, ಎಲ್ಲವನ್ನೂ ಕಳೆದುಕೊಂಡೆ, ಯಾರೂ ನನ್ನನ್ನು ಪ್ರೀತಿಸುವುದಿಲ್ಲ, ಪ್ರೀತಿ ತೋರಿಸಲು ಯಾರೂ ಇಲ್ಲ.
No hope in this world. I have lost everything. There is nobody to love me. There's nobody to show me love. But the Lord is a God of love.
ಕೇಳಿರಿ, ನಮ್ಮ ದೇವರು ಪ್ರೀತಿಸುವ ದೇವರು.
Look unto Him.
ಆತನ ಕಡೆಗೆ ದೃಷ್ಟಿಸಿರಿ, ಆತನನ್ನು ಹಿಡಿದುಕೊಳ್ಳಿರಿ, ಆತನನ್ನು ಗಟ್ಟಿಯಾಗಿ ಹಿಡಿಯಿರಿ.
Cling on to Him. Cling on to Him tightly. Right now, you will receive all God's abundant blessing.
ಈಗಲೇ ದೇವರ ಹೇರಳವಾದ ಆಶೀರ್ವಾದ ಪಡೆಯುವಿರಿ.
If you believe, you shall see the glory of God.
ನೀವು ನಂಬಿದರೆ ದೇವರ ಮಹಿಮೆಯನ್ನು ನೀವು ಕಾಣುವಿರಿ.
Now shall we pray.
ನಾವು ಪ್ರಾರ್ಥಿಸುವ.
Father, your children are looking unto you.
ತಂದೆಯೇ, ನಿನ್ನ ಮಕ್ಕಳು ನಿನ್ನ ಕಡೆಗೆ ನೋಡುತ್ತಿದ್ದಾರೆ, ಯೋಬನಂತೆ ಮೊರೆಯಿಡುತ್ತಿದ್ದಾರೆ.
They are crying like Job. Just like Job, they say, you are our everything.
ಯೋಬನು ಹೇಳಿದಂತೆಯೇ ನೀನೇ ನನ್ನ ಎಲ್ಲವೂ ಅನ್ನುತ್ತಿದ್ದಾರೆ.
Fulfill all their desire, O Father.
ಅವರ ಆಸೆಯನ್ನೆಲ್ಲ ಪೂರೈಸು ತಂದೆಯೇ.
Bring them out of all their addictions.
ಎಲ್ಲಾ ಸಂಕಟಗಳಿಂದ ಅವರನ್ನು ಬಿಡಿಸು ದೇವರೇ.
Give them all the blessed to you, Father.
ಎಲ್ಲಾ ಆಶೀರ್ವಾದ ದಯಪಾಲಿಸು.
Let them be blessed abundantly.
ಹೇರಳವಾಗಿ ಆಶೀರ್ವದಿಸಲ್ಪಡಲಿ.
Lay thy mighty hand upon each one who are crying before you.
ಮೊರೆ ಇಡುವವರ ಮೇಲೆ ನಿನ್ನ ಘನವುಳ್ಳ ಹಸ್ತವನ್ನು ಇಡು ಎಂದು ಬೇಡುತ್ತೇನೆ.
In Jesus' mighty name we pray.
ಯೇಸುವಿನ ಘನವುಳ್ಳ ನಾಮದಲ್ಲಿ ಬೇಡಿದ್ದೇನೆ, Amen.
Amen.
Precious Sister Anita, I'm so glad God has given you a new project in the software job. Thank you, Jesus. Thank you, Jesus. Thank you, Jesus. Establish her greatly and raise her to great heights.
ಅಮೂಲ್ಯ ಸಹೋದರಿ ಅನಿತಾ, ನಾನು ಬಹಳ ಸಂತೋಷವಾಗಿದ್ದೇನೆ. ಸಾಫ್ಟ್ವೇರ್ ಉದ್ಯೋಗದಲ್ಲಿ ಹೊಸ ಯೋಜನೆ ಕರ್ತನು ಕೊಟ್ಟಿದ್ದಕ್ಕಾಗಿ ವಂದಿಸುತ್ತೇನೆ. ಯೇಸುವೆ ವಂದನೆ, ಯೇಸುವೆ ವಂದನೆ. ಕರ್ತನೇ, ನಿನ್ನ ಮಗಳನ್ನು ಬಹಳವಾಗಿ ಮೇಲೆತ್ತು ಮತ್ತು ಸ್ಥಿರಪಡಿಸು.
Joshua 1:5, so I will be with you. I will never leave you nor forsake you, says the Lord.
ಯೆಹೋಶುವ 1:5 ಪ್ರಕಾರ, ನಾನು ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ, ನಿನ್ನನ್ನು ತಳ್ಳಿಬಿಡುವುದಿಲ್ಲ, ಮರೆಯುವುದಿಲ್ಲ ಎಂದು ಕರ್ತನು ಹೇಳುತ್ತಾನೆ.
Father, bless Anita with a safe confinement. Give her a boy child according to her desire, Lord. Do it, Lord, and bless her, Lord, with this blessing. Professionally increase her to great heights. Give her great success and give her grace to start the new business. And Anand, have transformation, peace in the name of Jesus, full of the Holy Spirit. Let him be a new man.
ತಂದೆಯೇ, ಸಹೋದರಿ ಅನಿತಾಗೆ ಕರ್ತನೆ ಒಳ್ಳೆಯ ಸುರಕ್ಷಿತ ಹೆರಿಗೆ ಅನುಗ್ರಹ ಮಾಡು. ಆಕೆಯ ಬಯಕೆಯಂತೆ ಗಂಡು ಮಗುವನ್ನು ಅನುಗ್ರಹ ಮಾಡು. ಕರ್ತನೆ, ವಿಶೇಷವಾಗಿ ಆಕೆಯ ವ್ಯಾಪಾರದಲ್ಲಿ ಕರ್ತನೆ ಉನ್ನತವಾದದ್ದನ್ನು ಮಾಡುವುದಕ್ಕೆ ಸಹಾಯ ಮಾಡು. ಮತ್ತು ಸಹೋದರ ಅನಂತ್ ಅವರಿಗೆ ಕರ್ತನೆ ನೀನು ಪರಿವರ್ತಿಸು, ಕುಟುಂಬದಲ್ಲಿ ಸಮಾಧಾನವನ್ನು ಅನುಗ್ರಹ ಮಾಡು.
Darling daughter Sanvi, have wisdom and a golden future. In Jesus' name.
ಪ್ರಿಯ ಮಗಳು ಸಾನ್ವಿ ಜ್ಞಾನ ಹೊಂದಲಿ ಮತ್ತು ಉಜ್ವಲ ಭವಿಷ್ಯವನ್ನು ಹೊಂದಲಿ ಯೇಸುವಿನ ನಾಮದಲ್ಲಿ.
Amen. God bless you. Precious brother Bopaya and dear sister Hemavati, happy wedding anniversary. Congratulations to you both. Thank you, Jesus, for this blessing upon their family life.
ಅಮೂಲ್ಯ ಸಹೋದರ ಬೊಪ್ಪಾಯ ಮತ್ತು ಸಹೋದರಿ ಹೇಮಾವತಿ, ನಿಮಗೆ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು. ಯೇಸುವೆ ವಂದನೆ, ನಿಮಗೆ ನಾವು ಶುಭ ಹಾರೈಸುತ್ತೇವೆ.
Isaiah 49:16, God says, I have engraved you on the palm of my hands. Your walls are ever before me.
ಯೆಶಾಯ 49:16 ದೇವರು ಹೇಳುತ್ತಾರೆ, ನಾನು ನನ್ನ ಅಂಗೈಗಳಲ್ಲಿ ನಿನ್ನನ್ನು ಚಿತ್ರಿಸಿಕೊಂಡಿದ್ದೇನೆ, ನಿನ್ನ ಪೌಳಿ ಗೋಡೆಗಳು ಸದಾ ನನ್ನ ಕಣ್ಣೆದುರಿನಲ್ಲಿವೆ.
Father, bless Sister Hemavati with peace, peace, peace in the family and good health. And dear Brother Bopaya, have good health and let the house be constructed and completed by your angels. Financial prosperity be given to them.
ತಂದೆಯ ಸಹೋದರಿ ಹೇಮಾವತಿಗೆ ಕುಟುಂಬದಲ್ಲಿ ಶಾಂತಿ ಶಾಂತಿ ಅನುಗ್ರಹ ಮಾಡು. ಸಹೋದರ ಬೊಪ್ಪಯ್ಯ ಅವರಿಗೆ ಒಳ್ಳೆಯ ಆರೋಗ್ಯ, ಅವರ ಮನೆ ಕಟ್ಟಡದ ಕಾರ್ಯ ಪೂರ್ಣಗೊಳ್ಳಲಿ ಮತ್ತು ಎಲ್ಲ ಆರ್ಥಿಕ ಅಭಿವೃದ್ಧಿ ಕರ್ತನೆ ಸಮೃದ್ಧಿ ಅವರಿಗೆ ಅನುಗ್ರಹಿಸೋಣವಾಗಲಿ.
Dilip and Bhavya have blessing in the family. Milan and Sujata have blessing in the job.
Dilip ಮತ್ತು ಭವ್ಯ ಅವರ ಕುಟುಂಬ ಆಶೀರ್ವಾದ ಹೊಂದಲಿ ಮತ್ತು ಮಿಲನ್ ಸುಜಾತ ಅವರು ಉದ್ಯೋಗದಲ್ಲಿ ಆಶೀರ್ವಾದ ಹೊಂದಿಕೊಳ್ಳಲಿ.
Ujjwal, Yuvika, Tanuvika, Parikshita have wisdom and great success by the power of the Holy Spirit upon them.
Ujwal, Yuvika, Tanvika, Parikshita ಅವರು ಜ್ಞಾನ ಹೊಂದಲಿ, ಪವಿತ್ರಾತ್ಮನ ಸಾಮರ್ಥ್ಯದಿಂದ ಅವರು ಉತ್ತಮತೆಯನ್ನು ಸಾಧಿಸಲಿ.
In Jesus' name, Amen. God bless you.